Hi friends, welcome to my channel Amruthadare. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿಕನಿಗೆ ತನ್ನ ಗಂಡನ ತಾಯಿ ಬದುಕಿರೋ ವಿಚಾರ ಗೊತ್ತಾಗಿ ಭಾಗ್ಯಮ್ಮನ ಹಾಗೆ ಭೂಮಿಕಾ ಅವರು ಅವರನ್ನು ನೋಡಿ ಮಾತಾಡಿಸಿ ಹೇಗಾದರೂ ಮಾಡಿ ಒಂದು ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಆನಂದ್ ಅವರಿಗೆ ತುಲಾಭಾರ ರೆಡಿ ಮಾಡಿಸು ದೇವಸ್ಥಾನದಲ್ಲಿ ಅಂತ ಹೇಳಿ ಮಾರನೇ ದಿನವೇ ಸರ್ಪ್ರೈಸ್ ಆಗಿ ಗೌತಮ್ ಮುಂದೆ ಅವರ ತಾಯಿನ ನಿಲ್ಲಿಸ್ತಾರೆ. ಆಗ ಗೌತಮ್ ತನ್ನ ಕಣ್ಣನ್ನೇ ನಂಬದೆ, ನಿಜವಾಗ್ಲೂ ನಮ್ಮ ತಾಯಿ ಬದುಕಿದ್ದಾರಾ ಅಂತ ಕೇಳಿದಾಗ, ಹೌದು, ಹಾಗಾಗಿ ನಾನು ಇಷ್ಟು ದಿನ ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಕಾದಿದ್ದು ಅಂತ ಅಂದಾಗ ಗೌತಮ್ ಹೋಗಿ ಅವ್ರ ತಾಯಿನ ತಬ್ಬಿಕೊಂಡು, ಅಮ್ಮ ನೀವು ಬದುಕಿದ್ದೀರಾ, ನನಗೆಷ್ಟು ಖುಷಿ ಆಗ್ತಾಯಿದೆ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ, ಅಮ್ಮ ನನಗೆ ಒಬ್ಬಳು ತಂಗಿ ಇದ್ಲಲ್ಲಮ್ಮ, ಅವಳೆಲ್ಲಿ, ಅವಳು ಇದ್ದಳು ತಾನೆ ಅಂತ ಹೇಳಿದಾಗ ಅವ್ರ ತಾಯಿ ತುಂಬ ಖುಷಿಯಾಗಿ, ಹೌದು ನಿನ್ನ ತಂಗಿ ಬದುಕಿದಳು ಕಣೋ, ಅವಳು ಬೇರೆ ಯಾರೂ ಅಲ್ಲ, ಬಾಯಿಲಿ ತೋರಿಸ್ತೀನಿ ಅಂತ ಹೇಳಿ ಸುಧನ ತೋರಿಸಿದಾಗ ಗೌತಮ್ ಅಂತೂ ತುಂಬ ಖುಷಿಯಾಗಿ, ಅಮ್ಮ ಇವಳೇನ ನನ್ನ ತಂಗಿ ಅಂತ ಹೇಳಿದಾಗ, ಹೌದು ಕಣೋ ಇವಳೇ ನಿನ್ನ ತಂಗಿ ಅಂತ ಹೇಳ್ತಾರೆ. ಆಗ ಗೌತಮ್ ಹೋಗಿ ಅವಳಿಗೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನಿನಗೆ ನಾನು ತುಂಬ ಮೋಸ ಮಾಡಿಬಿಟ್ಟೆ, ನನ್ನ ತಂಗಿ ಅಂತ ಗೊತ್ತಾಗದೆ ನಿನಗೆ ತುಂಬ ಅವಮಾನ ಮಾಡಿಬಿಟ್ಟೆ ಅಂತ ಹೇಳಿದಾಗ, ಪರವಾಗಿಲ್ಲ ಅಣ್ಣ, ನಿಮ್ಮದು ಇದ್ರಲ್ಲಿ ತಪ್ಪೇನೂ ಇಲ್ಲ, ನಾನೇ ನಿಮ್ಮ ತಂಗಿ, ನಿಮಗೂ ಗೊತ್ತಿರಲಿಲ್ಲ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಗೌತಮು ತುಂಬ ಖುಷಿ ಆಗ್ತಾನೆ, ಎಲ್ಲರನ್ನ ತಪ್ಕೊಂಡು ಇಷ್ಟು ದಿನದ ಮಾತುಗಳನ್ನೆಲ್ಲ ಮುಗಿಸ್ತಾ ಇರ್ತಾನೆ. ಈ ಕಡೆ ಭೂಮಿಕಾ ಬಂದು, ಸರಿ ಬನ್ನಿ ಮನೆಗೆ ಹೋಗೋಣ, ಇವ್ರನ್ನ ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತಾ ಇರೋದ ಅಂತ ಹೇಳಿ ತುಲಾಭಾರ ಎಲ್ಲ ಮುಗಿಸಿ ನಂತರದಲ್ಲಿ ಮನೆಗೆ ಹೊರಡೋಣ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶಕುಂತಲ ತಲೆ ಜಯದೇವ್ ಅವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಅಳಿಮಯ್ಯ ಅಂತೂ ಇಂತೂ ನಾವು ಹೇಳಿದ ಕೆಲಸ ಮಾಡಿಬಿಟ್ಟೆ ಅಲ್ವಾ, ನಮ್ಮ ಶತ್ರುನೆಲ್ಲ ಸಾಯಿಸೋ ಹಾಗೆ ಮಾಡಿದ್ಯಾ ಅಲ್ವಾ ಅಂತ ಹೇಳಿದಾಗ, ಹೌದು ಮಾವ, ನಾನು ಕಿಡ್ನಾಪ್ ಮಾಡಿಸಿದ್ದೀನಿ, ಆಟೋದಲ್ಲಿ ಹೋಗ್ತಾಯಿದ್ರು ಆ ಟೈಮಲ್ಲಿ, ಇನ್ನು ಮುಂದೆ ಯಾವುದೇ ತೊಂದರೆ ಇಲ್ಲ, ನಾವೆಲ್ಲ ಆರಾಮಾಗಿರ್ಬೋದು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಶಕುಂತಲಾ ಅವರು ಅಂತೂ ಇಂತೂ ನಮ್ಮ ಶತ್ರುಗಳೆಲ್ಲ ನಿರ್ನಾಮ ಆದರು, ಇನ್ನು ಮುಂದೆ ನಂದೇ ಎಲ್ಲ, ನಾನು ಹೇಳ್ದಂಗೆ ನಡೆಯೋದು ಅಂತ ಹೇಳಿ ಖುಷಿಯಾಗಿ ಇರ್ತಾರೆ. ಹಾಗೆ ಅವರೆಲ್ಲ ಮೂರು ಜನ ಮಾತಾಡಬೇಕಾದ್ರೆ ಈ ಕಡೆ ಭೂಮಿಕಾ, ಅವ್ರ ತಾಯಿ, ಅವ್ರ ಅತ್ತೆ, ಗಂಡ ಎಲ್ಲರೂ ಈ ಕಡೆ ಮನೆಗೆ ಬರ್ತಾರೆ. ಅದನ್ನು ನೋಡಿ ಯಾರಪ್ಪ ಇದು, ಇವ್ರು ಕರ್ಕೊಂಬಂದಿದ್ದಾರಲ್ಲ ಅಂತ ಹೇಳಿ ನೋಡೋಕ್ಕೆ ಬಂದ ತಕ್ಷಣ ಮನೆ ಹತ್ತಿರ ಬಂದು ಸುಧಾ ಹಾಗೆ ಮತ್ತು ಭಾಗ್ಯಮ್ಮನ ನೋಡಿ ಶಕುಂತಲಾ ಅವರು ಶಾಕ್ ಆಗ್ತಾರೆ, ಇವರಿನ್ನೂ ಬದುಕಿದ್ದಾರಾ ಅಂತ ಹೇಳಿ ಡೌಟ್ ಆಗತ್ತೆ. ಆದರೆ ಭೂಮಿ ಹೋಗಿ, ಅತ್ತೆ ಇಲ್ಲೇ ನಿಂತ್ಕೊಳ್ಳಿ ಒಂದು ನಿಮಿಷ, ಈಗ ಬರ್ತೀನಿ ಅಂತ ಹೇಳಿ ಓಡೋಗಿ ಆರತಿ ತಟ್ಟೆ ತಂದು ಆರತಿ ಮಾಡಿಬಿಟ್ಟು ಬನ್ನಿ ಮನೆ ಒಳಗಡೆ ಅಂತ ಹೇಳಿ ಕರೆದುಕೊಳ್ತಾರೆ. ಇಲ್ಲಿ ಅವರ ಜೈದೇವ್ ಅವರು ಬೇರೆ ಆಟೋದವರಲ್ಲಿ ಇರೋರನ್ನ ಇವರೇ ಅಂತ ಹೇಳಿ ಕಿಡ್ನಾಪ್ ಮಾಡಿರ್ತಾರೆ. ಹಾಗಾಗಿ ನಾವು ಕಿಡ್ನಾಪ್ ಮಾಡಿದ್ದು ಭಾಗ್ಯಂ ಹಾಗೆ ಸುಧಾ ಅಂದ್ಕೊಂಡು ಇಲ್ಲಿ ತುಂಬ ಖುಷಿಯಾಗಿರ್ತಾರೆ. ಆದರೆ ಭೂಮಿಗೆ ನಿಜ ಗೊತ್ತಾಗಿ ಅವ್ರನ್ನ ಮನೆಗೆ ಕರ್ಕೊಂಬಂದಿದ್ದಾಳೆ. ಮುಂದೆ ಶಕುಂತಲಾ ಅವರ ಅಸಲಿ ಎತ್ತು ಗೌತಮು ಭೂಮಿಕಾ ಮುಂದೆ ಬರುತ್ತಾ, ಭೂಮಿ ಎಲ್ಲರನ್ನೂ ಹೇಗೆ ಕಾಪಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಭಾಗ್ಯಮ್ಮ ಅವರು ಇಷ್ಟು ದಿನ ಯಾಕೆ ಹೋಗಿದ್ರು, ಯಾಕೆ ಸತ್ತೋಗಿದ್ದಾರೆ ಅಂತ ಹೇಳಿ ಬಿಂಬಿಸಿದ್ರು. ಎಲ್ಲ ವಿಚಾರ ಗೌತಮ್ಗೆ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ಸದಾ ಇರಲಿ. ಧನ್ಯವಾದಗಳು.